ಸ್ನೇಹಿತರೆ, ಇಂದು ನಾನು ನಮ್ಮ ಒಂದು ನಿಸರ್ಗದತ್ತ ಆಹಾರ ನಿಸರ್ಗದತ್ತ ಆಹಾರ ಚೆನ್ನೆರೆ ಬೂರು ಅಂತ ಹೇಳ್ತಾರೆ ಇದನ್ನು. ಮಗು ತೊಟ್ಲಿಗೆ ಹಾಕುವಾಗ ಇದನ್ನು ತೊಟ್ಲಿನ ಸುತ್ತು ಮಕ್ಕಳಿಗೆ ದೃಷ್ಟಿ ಆಗದಾಗೆ ಕಟ್ತಾರೆ. ಇದರಲ್ಲಿ ಈ ರೀತಿಯಲ್ಲಿ ಕಾಯಿ ಆಗ್ತದೆ. ಈ ಚೆನ್ನೆರೆ ಬೂರು ಇದರ ಸುಕ್ಕ ಮಾಡುವ ವಿಧಾನವನ್ನು ಹೇಳ್ತೇನೆ. ನಾನಿಲ್ಲಿ ಒಂದು ಎರಡು ಮೂರು ಹಿಡಿಯಷ್ಟು ಈ ಕಾಯಿಯನ್ನು ತಗೊಂಡಿದ್ದೇನೆ. ಈ ಕಾಯಿಯನ್ನು ಜಜ್ಜಿಕೊಳ್ಬೇಕು. ಜಜ್ಜಿಕೊಂಡು ಅದನ್ನು ಅದರ ಬೀಜವನ್ನು ತೆಗೆದುಕೊಳ್ಬೇಕು. ಇದನ್ನು ಒರಳಿನಲ್ಲಿ ಹಾಕಿ ಅದನ್ನು ಜಜ್ಜಿಕೊಳ್ಬೇಕು. ಜಜ್ಜಿಕೊಂಡಾಗ ಈ ರೀತಿ ಬೀಜ ಬರ್ತದೆ. ಇದನ್ನು ಚೆನ್ನಾಗಿ ತೆಗೆದು ಈ ರೀತಿಯಲ್ಲಿ ಅದನ್ನು ಎರಡು ಮೂರು ಸಾರಿ ನೀರಲ್ಲಿ ಸೋಸಿಕೊಂಡು ಈ ರೀತಿಯಲ್ಲಿ ಸಪ್ರೇಟ್ ಮಾಡಿಕೊಳ್ಬೇಕು. ಎರಡು ಮೂರು ನೀರು ತೆಗಿಬೇಕು. ಇದನ್ನು ಮಾಡಿಕೊಳ್ಬೇಕು. ಈಗ ಮಸಾಲೆಗೆ ನಾನು ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಕಾಲು ಚಮಚದಷ್ಟು ಮೆಂತೆ, ಸ್ವಲ್ಪ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ, ಅರ್ಧ ಹೋಳು ತೆಂಗಿನ ತುರಿ ಹಾಗೂ ಏಳೆಂಟು ಮೆಣಸು, ಹುರಿದ ಮೆಣಸನ್ನು ತಗೊಳ್ಬೇಕು. ಒಂದು ಅರ್ಧ ಇದರಲ್ಲಿ ಅರ್ಧ ಈರುಳ್ಳಿಯನ್ನು ತಗೊಳ್ಬೇಕು ನಾವು. ಇದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಎಲ್ಲ ಮಸಾಲೆಯನ್ನು ಹುರಿದುಕೊಳ್ಬೇಕು. ಈರುಳ್ಳಿಯನ್ನು ಚೆನ್ನಾಗಿ ಹುರಿದು ಈ ಬೇಯಿಸ್ ಇದನ್ನು ಕಾಯಿಯನ್ನು ನಾವು ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ ನಂತರ ಆ ಕಾಯಿಯನ್ನು ನಾವು ಅದನ್ನು ಚೆನ್ನಾಗಿ ಅದನ್ನು ಬೇಯಿಸಿದ್ದಕ್ಕೆ ಉಪ್ಪು ಹಾಕಿ ಇಟ್ಕೊಳ್ಬೇಕು. ಈ ಹುರಿದ ಮಸಾಲೆಯನ್ನು ತರಿ ತರಿಯಾಗಿ ರುಬ್ಬಿ ಈರುಳ್ಳಿ ಸ್ವಲ್ಪ ಬಾಡಿಸಿಕೊಂಡು ಈ ತರಿ ತರಿ ಮಸಾಲೆಯನ್ನು ಹಾಕಿ ಇದನ್ನು ಬೇಯಿಸಿಟ್ಟ ಚೆನ್ನೆರೆಕಾಯಿ ಕಾಯಿಯನ್ನು ಹಾಕಿ ಅದನ್ನು ಚೆನ್ನಾಗಿ ಅದನ್ನು ಹುರಿಬೇಕು. ರುಚಿಯಾದ ಸುಕ್ಕ ತಯಾರಾಗ್ತದೆ. ನಾನಿಲ್ಲಿ ಒಂದು ಚಮಚ ಎಣ್ಣೆಯನ್ನು ತಗೊಂಡಿದ್ದೇನೆ. ಈ ಎಣ್ಣೆ ಬಿಸಿಯಾಗಿದೆ. ಈಗ ಇದಕ್ಕೆ ಈ ಮೆಣಸು, ಕೊತ್ತಂಬರಿ, ಜೀರಿಗೆ ಹಾಗೂ ಮೆಂತೆಯನ್ನು ಹಾಕಿಕೊಂಡು ಇದನ್ನು ಸ್ವಲ್ಪ ಘಮ ಅನ್ನಿಸುವ ಹಾಗೆ ಇದನ್ನು ಹುರಿದುಕೊಳ್ಳೋಣ. ಇದಕ್ಕೆ ಮೆಣಸನ್ನು ಸೇರಿಸ್ಕೊಂಡು ಈ ರೀತಿಯಲ್ಲಿ ಹುರಿದುಕೊಳ್ಬೇಕು. ಬೇಕಿದ್ದರೆ ಗರಂ ಮಸಾಲೆ ಸಾಮಗ್ರಿಯನ್ನು ಹಾಕಿಕೊಳ್ಬೋದು. ಚಕ್ಕೆ, ಲವಂಗ, ದಾಲ್ಚಿನ್ನಿ ಇದನ್ನೆಲ್ಲ ಹಾಕಿಕೊಂಡು ಕಾಳುಮೆಣಸು ಎಲ್ಲ ಸೇರಿಸಿಕೊಂಡು ಸಹ ಮಾಡಿಕೊಳ್ಬೋದು. ಹೀಗೆ ಸಾದವಾಗಿ ಸಹ ಮಾಡಿಕೊಳ್ಬೋದು. ನಾನು ಮತ್ತೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಸೇರಿಸ್ಕೊಳ್ತೇನೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ನಾನು ಸೇರಿಸ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹುರಿದುಕೊಳ್ಳೋಣ.
ಒಂದು ಸಣ್ಣ ತುಂಡು ಶುಂಠಿ, ಎರಡು ಬೆಳ್ಳುಳ್ಳಿ ಹಾಗೂ ಒಂದು ಸ್ವಲ್ಪ ನೀರುಳ್ಳಿಯನ್ನು ಸಹ ಮಸಾಲೆಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಎರಡು ಮೂರು ಎಸಳು ಬೆಳ್ಳುಳ್ಳಿ ಹಾಗೆ ಒಂದು ಸಣ್ಣ ತುಂಡು ಈರುಳ್ಳಿ ಹಾಗೂ ಸಣ್ಣ ಶುಂಠಿಯನ್ನು ಹಾಕಿದ್ದೇನೆ. ಹುಣಸೆ ಹುಳಿಯನ್ನು ಸೇರಿಸಿಕೊಂಡು ಈಗ ಮಸಾಲೆ ಚೆನ್ನಾಗಿ ತಣ್ಣದ ಬಳಿಕ ಇದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಬಿಕೊಳ್ಬೇಕು. ನಾನಿಲ್ಲಿ ಒಂದು ಗಡ್ಡೆ ಈರುಳ್ಳಿಯನ್ನು ಹೆಚ್ಚಿಟ್ಟುಕೊಂಡಿದ್ದೇನೆ. ಒಂದು ಮೂರು ಚಮಚ ಎಣ್ಣೆಯನ್ನು ಹಾಕಿ ಇದರಲ್ಲಿ ಸ್ವಲ್ಪ ಈರುಳ್ಳಿಯನ್ನು ನಾವು ಬಾಡಿಸ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಮೆತ್ತಗಾಗಿದೆ. ಈಗ ಇದಕ್ಕೆ ನಾನು ಎರಡು ಗರಿ ಕರಿಬೇವನ್ನು ಹಾಕಿದ್ದೇನೆ. ಒಂದು ಚಮಚದಷ್ಟು ಅರಶಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಗರಂ ಮಸಾಲೆ ಪೌಡರನ್ನು, ಒಂದು ಚಮಚದಷ್ಟು ಗರಂ ಮಸಾಲೆ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಈ ರುಬ್ಬಿಕೊಂಡ ಮಸಾಲೆಯನ್ನು ತರಿತರಿಯಾಗಿ ನಾವು ರುಬ್ಬಿಕೊಂಡ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಇದನ್ನು ಈ ರೀತಿಯಲ್ಲಿ ಮಸಾಲೆಯನ್ನು ಹುರಿದುಕೊಳ್ಳೋಣ. ಈ ರೀತಿಯಲ್ಲಿ ಮಸಾಲೆ ಹಾಕಿ ಈ ರೀತಿಯಲ್ಲಿ ಹುರಿದುಕೊಳ್ಬೇಕು. ಈಗ ನಾವು ಬೇಯಿಸಿಟ್ಟುಕೊಂಡ ಈ ಬೇಯಿಸಿದ ಕಾಳನ್ನು ಸೇರಿಸ್ಕೊಳ್ಳೋಣ. ಚಪಾತಿ ಜೊತೆ, ದೋಸೆ ಜೊತೆ ಊಟಕ್ಕೂ ಸಹ ಇದು ಬಹಳ ರುಚಿಯಾಗಿ ಇರ್ತದೆ. ನಮ್ಮ ಹಿರಿಯರ ಒಂದು ಬಡತನದ ಕಾಲದಲ್ಲಿ ಇದನ್ನು ಮಳೆಗಾಲದಲ್ಲಿ ಈ ರೀತಿಯಲ್ಲಿ ಪದಾರ್ಥವನ್ನು ಮಾಡ್ತಾಯಿದ್ರು. ಇದಕ್ಕೆ ನಾವು ಇನ್ನೂ ನ್ಯೂಟ್ರಿಷಿಯಸ್, ಈಗ ಮಾಡರ್ನ್ ಜನ್ರೇಷನಿಗೆ ಬೇಕಾಗುವ ಹಾಗೆ ನಾವು ಇದಕ್ಕೆ ಸೋಯಾ ಕ್ರಂಚನ್ನು ಸೇರಿಸ್ಕೊಳ್ಬೋದು. ಬಹಳ ಟೇಸ್ಟಿಯಾಗಿ ಇರ್ತದೆ. ಸೇಮ್ ಇದೇ ಇದಕ್ಕೆ ನಾವೀಗ ಸೋಯಾ ಕ್ರಂಚನ್ನು ಒಂದು ಸ್ವಲ್ಪ ನೆನೆಸಿಟ್ಟು ಅದನ್ನು ಹಿಂಡಿ ಸ್ವಲ್ಪ ಅದಕ್ಕೆ ಅರಶಿನ ಪುಡಿ, ಮೆ ಕಾಳು ಮೆಣಸಿನ ಪುಡಿ, ಗರಂ ಮಸಾಲೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿದರೆ ಇನ್ನೂ ನ್ಯೂಟ್ರಿಷಿಯಸ್ ಆಗಿ ಬರ್ತದೆ.
ಇಲ್ಲಿ ನಾನು ಇದನ್ನು ಸೋಯಾ ಕ್ರಂಚನ್ನು ಸೋಯಾ ಇದನ್ನು ಬಿಸಿನೀರಲ್ಲಿ ಹಾಕಿ ಒಂದು ಸ್ವಲ್ಪ ಸಾಫ್ಟ್ ಆದ ನಂತರ ಅದಕ್ಕೆ ಸ್ವಲ್ಪ ಹಿಂಡಿ ತೆಗಿಬೇಕು. ಹಿಂಡಿ ತೆಗೆದಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಅರಸಿನ ಪುಡಿ, ಗರಂ ಮಸಾಲೆ, ಚಾಟ್ ಮಸಾಲ ಎಲ್ಲ ಹಾಕಿದ್ದೇನೆ. ಇಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದರಲ್ಲಿ ಇದನ್ನು ಹಾಕಿ ಒಂದು ಎರಡು ನಿಮಿಷ ನಾವು ಅದನ್ನು ಕೈ ಆಡಿಸ್ಬೇಕು. ನಂತರ ಈ ಮಸಾಲೆಗೆ ನಾವು ಇದನ್ನು ಸೇರಿಸ್ಕೊಂಡ್ರೆ ಒಂಥರ ಈಗಿನ ಜನ್ರೇಷನಿಗೆ ಒಂದು ಇಷ್ಟ ಆಗಬಹುದು. ಆ ರೀತಿಯಲ್ಲಿ ಮಾಡಿಕೊಳ್ಬೇಕು. ಈಗ ಈ ಸೋಯಾ ಚಂಕನ್ನು ಈ ರೀತಿಯಲ್ಲಿ ಇದಕ್ಕೆ ಸೇರಿಸಿಕೊಂಡು ಒಂದು ಐದು ನಿಮಿಷ ಈ ಮಸಾಲೆಯ ಜೊತೆ ಇದು ಮಿಕ್ಸ್ ಆಗುವ ರೀತಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಬೇಕಿದ್ದಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳೋಣ ಕೊಳ್ಬೋದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಇದು ಬಹಳ ಆರೋಗ್ಯವಾದ ಒಂದು ಪಲ್ಯ. ಮಹಿಳೆಯರ ಬಿಳಿ ಸೆರಗಿಗೆ ಇದೊಂದು ಉತ್ತಮ ಔಷಧವೂ ಹೌದು. ಈ ಕಾಯಿಯ ಕಷಾಯವನ್ನು ಮಾಡಿ ಕುಡಿದ್ರೆ ಬಿಳಿ ಸೆರಗು ಕಡಿಮೆ ಆಗ್ತದೆ. ಈ ರೀತಿ ಆಹಾರದ ರೂಪದಲ್ಲಿ ಸಹ ಇದನ್ನು ಬಳಕೆಯನ್ನು ನಮ್ಮ ಹಿರಿಯರು ಮಾಡ್ತಾಯಿದ್ದರು.